ಹಾಯ್ ಎಲ್ಲರಿಗೂ ನಮಸ್ತೆ, ಶೇಖರ್ ರಿಸೆಪ್ಷನ್ಗೆ ಸ್ವಾಗತ. ನಾನು ಇವತ್ತು ಮಸಾಲ ಚಿತ್ರಾನ್ನ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ಮಾಡಲಿಕ್ಕೆ ನಾನೀಗ ಅರ್ಧ ಕಿಲೋ ರೈಸ್ ತಗೊಂಡಿದ್ದೇನೆ. ಈಗ ನೀರು ಕೂಡ ಬಿಸಿಯಾಗಿದೆ. ಈಗ ಇದನ್ನು ನಾನು ಬಾಯ್ಲ್ ಮಾಡಿ ತಗೊಳ್ತೇನೆ. ಸೋನಾ ಮಸೂರಿ ಯಾವ್ದು ತಗೊಳ್ಬೋದು, ನಾನೀಗ ಮುನಿ ರೈಸ್ ಅಂತ ತಗೊಂಡಿದ್ದೇನೆ. ಯಾವುದು ರೈಸ್ ತಗೊಳ್ಳಿ. ಮಸಾಲ ಚಿತ್ರಾನ್ನ ಮಾಡಲಿಕ್ಕೆ ಈಗ ನಾನೀಗ ಅರ್ಧ ಕಾಯಿಯಷ್ಟು ಹಸಿ ತೆಂಗಿನ ತುರಿ ಅಂತ ತಗೊಂಡಿದ್ದೇನೆ. ಒಂದು ಹಿಂಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು 8ರಿಂದ 9 ಒಂದು ಗ್ರೀನ್ ಚಿಲ್ಲಿ ತಗೊಂಡಿದ್ದೇನೆ. 1 ಟೇಬಲ್ ಸ್ಪೂನು ಸಾಸಿವೆ ತಗೊಂಡಿದ್ದೇನೆ. ಹಾಗೆ 1 ಟೇಬಲ್ ಸ್ಪೂನು ಜೀರಾ, ಹಾಗೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೇನೆ. ನಾನು ಲಿಕ್ವಿಡ್ ತಗೊಂಡಿದ್ದೇನೆ, ಬೆಲ್ಲ ಲಿಕ್ವಿಡ್ ಹಾಕಿದ್ದೇನೆ, ಸ್ವಲ್ಪ ಹಾಗೆ ಸಾಕು. ಹಾಗೆ ಸ್ವಲ್ಪ ಇಂಗಿದು ನೀರು ತಗೊಂಡಿದ್ದೇನೆ, ಲಿಕ್ವಿಡ್, ಇದು ಇಂಗು ನೀರು. ಇದನ್ನು ಎಲ್ಲ ಚೆನ್ನಾಗಿ ನೈಸ್ ರುಬ್ಬಬೇಕಂತಿಲ್ಲ, ಜರಿ ಜರಿಯಾಗಿ ರುಬ್ಬಿದರೆ ಸಾಕು. ರುಬ್ಬಿಕೊಳ್ಬೇಕು ಈಗ ನೈಸಾಗಿ. ನೋಡಿ, ಹೀಗೆ ಜರಿ ಜರಿಯಾಗಿ ರುಬ್ಬಿಕೊಂಡ್ರೆ ಸಾಕು, ಜಾಸ್ತಿ ನೈಸ್ ಆಗಬೇಕಂತ ಇಲ್ಲ. ಅರಿಯುವಾಗ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಬಿಕೊಳ್ಬೇಕು ನೈಸಾಗಿ, ಇದು ಜರಿ ಜರಿಯಾಗಿ. ಈಗ ಮಸಾಲೆ ಚಿತ್ರಾನ್ನ ಮಾಡಲಿಕ್ಕೆ ನಾನು ಒಂದು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ ಈಗ ಒಂದು 3-4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೇನೆ. ಹಾಗೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಹೊಡಿತಾ ಉಂಟು. ಈಗ ನಾನು 1 ಟೇಬಲ್ ಸ್ಪೂನ್ ಜೀರಾ ಹಾಕ್ತಿದ್ದೇನೆ, 1 ಟೇಬಲ್ ಸ್ಪೂನು. ಈಗ ಗ್ಯಾಸ್ ಸ್ವಲ್ಪ ಸ್ಲೋ ಮಾಡಿ ಈಗ ಗೋಡಂಬಿ ಇದು ಹಾಕ್ತಿದ್ದೇನೆ ನಾನು, ಶೇಂಗದಾನೆ ಬೀಜ. ಗ್ಯಾಸ್ ಸ್ಲೋ ಮಾಡಬೇಕು. ಇದಕ್ಕೀಗ ಮೆಣಸು ಕೂಡ ಹಾಕ್ತಾಯಿದ್ದೇನೆ, ಸ್ವಲ್ಪ ಡ್ರೈ ಮೆಣಸು, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು. ಈಗ ಕಡಲೆ ಫ್ರೈ ಆಯಿತು. ಈಗ ರುಬ್ಬಿಕೊಂಡಂಥ ಮಸಾಲೆ ಕೂಡ ಹಾಕ್ತಾಯಿದ್ದೇನೆ. ಸ್ಪೂನಷ್ಟು ಅರಶಿನ ಕೂಡ ಹಾಕ್ತಾಯಿದ್ದೇನೆ. ಹಾಗೆ ಟೇಸ್ಟ್ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೇನೆ.
ಇದಕ್ಕೆ ನಾವೀಗ ಹುಣಸೆ ಹುಳಿ ನೀರು ಹಾಕ್ತಾ ಇದ್ದೇನೆ ನಾನು. ಇದು ಲಿಂಬು ಹಾಕೋದಿಲ್ಲ, ಹುಣಸೆ ಹುಳಿ ನೀರು ಇಷ್ಟು ಹಾಕಿದ್ದೇನೆ. ಒಂದು ಲಿಂಬೆ ಗಾತ್ರದಷ್ಟು ಹುಳಿ ಹಾಕಿದರೆ ಸಾಕು. ಇದರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ಹುಣಸೆ ಹುಳಿ ನೀರು ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ. ಈಗ ಮಸಾಲೆ ಒಳ್ಳೆ ಫ್ರೈ ಆಯ್ತು. ಈಗ ನಾನು ರೈಸ್ ಹಾಕ್ತಿದ್ದೇನೆ. ಬಾಯ್ಲ್ ಮಾಡಿದಂಥ ರೈಸ್ ಕೂಡ ಹಾಕ್ತಾ ಇದ್ದೇನೆ. ಒಳ್ಳೆ ಮಾಡಿ ಮಿಕ್ಸ್ ಮಾಡಬೇಕು. ಈಗ ನೋಡಿ, ಮಸಾಲ ಚಿತ್ರಾನ್ನ ರೆಡಿ ಆಯಿತು. ನೀವು ಕೂಡ ಈ ಸ್ಟೈಲ್ ಒಂದು ಸಲ ಚೆಕ್ ಮಾಡಿ ನೋಡಿ, ಮಾಡಿ ನೋಡಿ. ಹಾಗೆ ಸಪೋರ್ಟ್ ಮಾಡಿ, ಇಷ್ಟ ಆದವ್ರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.